ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಗೀತಾಂಜಲಿ. ನೀವು ನೋಡ್ತಾ ಇದ್ದೀರಾ Knowledge is Power Kannada channel. ನಿಮ್ಮೆಲ್ಲರಿಗೂ ನನ್ನ ಚಾನಲ್ಗೆ ಪ್ರೀತಿಯ ಸ್ವಾಗತ. ವೀಕ್ಷಕರೇ, ನಿಮ್ಮ ಮುಖದ ಅಂದ ಏನಾದರೂ ಕಡಿಮೆ ಆಗಿದ್ರೆ, ಇಲ್ಲ ನಿಮ್ಮ ಮುಖದ ಸ್ಕಿನ್ ಏನಾದರೂ ಡಲ್ ಆಗಿದ್ದರೆ ಅಥವಾ ಡ್ರೈ ಆಗಿದ್ದರೆ ಅಥವಾ ಯಾವುದೇ ರೀತಿ ಪ್ರಾಬ್ಲಮ್ ಇದ್ರೂ ನೀವು ಈ ವಿಡಿಯೋನ ತಪ್ಪದೆ ನೋಡಬೇಕು. ಯಾಕಂದರೆ ಈ ವಿಡಿಯೋದಲ್ಲಿ ನಾನು ಒಂದು ಬೆಸ್ಟ್ ನೈಟ್ ಕ್ರೀಮ್ ಬಗ್ಗೆ ಹೇಳ್ಕೊಡ್ತಾ ಇದ್ದೀನಿ. ಇದು ಮಾಡೋದ್ರಿಂದ ಮಾಡೋದು ಬೇಸಿಕ್ಕಾಗಿ ಅಕ್ಕಿಯಿಂದ, ಅಕ್ಕಿಯ ನೀರಿನ ಸಹಾಯದಿಂದ ಈ ಕ್ರೀಮನ್ನು ಮಾಡೋದು. ಇದು ನಮ್ಮ ತ್ವಚೆಯನ್ನು ಯಾವಾಗಲೂ ಕಾಂತಿಯುಕ್ತವಾಗಿಡುತ್ತೆ ಮತ್ತು ನಮ್ಮ ಸ್ಕಿನ್ನಲ್ಲಿ ಏನೇ ಪ್ರಾಬ್ಲಮ್ ಇದ್ದರೂ ಅದು ಹೋಗುತ್ತೆ. ಅದು ಹೇಗೆ ಮಾಡೋದು ಅಂತ ಈ ವಿಡಿಯೋದಲ್ಲಿ ನೋಡೋಣ. ವಿಡಿಯೋ ನೋಡ್ತಾ ಇರೋರು ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಪಕ್ಕದಲ್ಲಿರೋ ಬೆಲ್ ಬಟನ್ ಪ್ರೆಸ್ ಮಾಡಿ. ಫಸ್ಟು ನಾನಿಲ್ಲಿ ಒಂದು ಅರ್ಧ ಲೋಟದಷ್ಟು ಅಕ್ಕಿ ತೊಗೊಂಡಿದ್ದೀನಿ. ಅಕ್ಕಿನ ಎರಡು ಮೂರು ಸರಿ ಚೆನ್ನಾಗಿ ತೊಳ್ಕೊಂಡು ಅದಕ್ಕೆ ಸ್ವಲ್ಪ ನೀರು ಹಾಕಿ ನೋಡಿ, ಈ ರೀತಿ ಇರಬೇಕು. ಅಕ್ಕಿಲಿ ಯಾವುದೇ ಕಲ್ಮಶ ಇರಬಾರ್ದು. ಅಷ್ಟು ನೀಟಾಗಿ ತೊಳೆದು ನೀರು ಹಾಕಿ ಒಂದು ಅರ್ಧ ಗಂಟೆ ನೆನೆಯೋಕೆ ಬಿಡಿ. ನೆನೆ ಇಟ್ಟಂಥ ಅಕ್ಕಿ ನೀರನ್ನ ಒಂದು ಸ್ಪೂನಷ್ಟು ತಗೋಬೇಕು. ಅದಕ್ಕೆ ಒಂದು ಸ್ಪೂನ್ ಆಲೋವೆರಾ ಜೆಲ್ಲನ್ನು ಆ್ಯಡ್ ಮಾಡಬೇಕು. ಒಂದು ಸ್ಪೂನ್ ಆಲೋವೆರಾ ಜೆಲ್ ಹಾಕ್ತಾಯಿದ್ದೀನಿ. ಹಾಕಿದ ಮೇಲೆ ಅದಕ್ಕೆ ಮತ್ತೆ ಒಂದು ಸ್ಪೂನಷ್ಟು ರೋಸ್ ವಾಟರ್ ಹಾಕಬೇಕು. ಒಂದು ಸ್ಪೂನಷ್ಟು ಅಕ್ಕಿ ನೀರಿಗೆ ಒಂದು ಸ್ಪೂನ್ ಆಲೋವೆರಾ ಜೆಲ್ ಮತ್ತು ಒಂದು ಸ್ಪೂನ್ ರೋಸ್ ವಾಟರ್. ಒಂದು ಸ್ಪೂನ್ ರೋಸ್ ವಾಟರ್ ಹಾಕಿದ ಮೇಲೆ ಒಂದು vitamin E tablet, vitamin E capsule ಹಾಕಬೇಕು. ವಿಟಮಿನ್ ಇ ಕ್ಯಾಪ್ಸೂಲ್ ಹಾಕಿದ ಮೇಲೆ ಒಂದು ಸ್ಪೂನಷ್ಟು ಕೊಬ್ಬರಿ ಎಣ್ಣೆ ಹಾಕಬೇಕು. ಇದಿಷ್ಟು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನೆನೆ ಹಾಕಿದಂಥ ಅಕ್ಕಿ ನೀರು ನಮ್ಮ ತ್ವಚೆಗೆ ತುಂಬ ಒಳ್ಳೆಯದು. ನಮ್ಮ ತ್ವಚೆಯನ್ನು ಕಾಂತಿಯುಕ್ತವಾಗಿ ಮಾಡುತ್ತೆ ಮತ್ತು ನಮ್ಮ ಫೇಸ್ಗೆ ಒಂದು ಒಳ್ಳೆ ಗ್ಲೋ ಕೊಡುತ್ತೆ ಮತ್ತು ಸ್ಕಿನ್ ಯಾವಾಗಲೂ ಶೈನಿಂಗ್ ಆಗಿರುತ್ತೆ ಮತ್ತು ಗ್ಲಾಸ್ ಸ್ಕಿನ್ ಆಗುತ್ತೆ. ಹಾಗಾಗಿ ಅಕ್ಕಿ ನೀರು ಬಳಸೋದ್ರಿಂದ ನಮ್ಮ ತ್ವಚೆಗೆ ತುಂಬ ಒಳ್ಳೆಯದು. ಇವೆಲ್ಲವನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡೋವಾಗಲೇ ಗೊತ್ತಾಗುತ್ತೆ ಅದು ಕ್ರೀಮ್ ಟೆಕ್ಸ್ಚರ್ ರೀತಿ ಬರುತ್ತೆ. ನೋಡಿ, ಇಲ್ಲಿ ಅದೆಲ್ಲ ಮಿಕ್ಸ್ ಮಾಡಿದ್ರೆ ಈ ರೀತಿ ಕ್ರೀಮ್ ಟೈಪ್ ಬರುತ್ತೆ. ಇದನ್ನು ನಮ್ಮ ಮುಖಕ್ಕೆ ಡೈಲಿ ಹಚ್ಕೊಂಡ್ರೆ ನಮ್ಮ ಮುಖ ತುಂಬ ಸುಂದರವಾಗಿ ಕಾಣುತ್ತೆ ಮತ್ತು ಮುಖದಲ್ಲಿ ಏನೇ ಪ್ರಾಬ್ಲಮ್ ಇರಲಿ, ತ್ವಚೆಯ ಯಾವುದೇ ಸಮಸ್ಯೆ ಇರಲಿ, ಅದೆಲ್ಲ ಹೋಗುತ್ತೆ.
ಹಾಗಾಗಿ ಇದನ್ನು ಬಳಸೋದ್ರಿಂದ ನಮ್ಮ ಮುಖದ ಅಂದ ಹೆಚ್ಚುತ್ತೆ. ಇದನ್ನು ಡೈಲಿ ನೈಟ್ ಕ್ರೀಮಾಗಿ ಬಳಸ್ಬೋದು. ಮಲಗೋಕ್ಕೂ ಮುಂಚೆ ಫೇಸ್ ವಾಶ್ ಮಾಡಿ ಇದನ್ನು ಹಚ್ಕೊಂಡ್ರೆ ನಮ್ಮ ಸ್ಕಿನ್ ತುಂಬ ಗ್ಲೋ ಆಗುತ್ತೆ. ನಮ್ಮ ಫೇಸ್ ಯಾವಾಗಲೂ ಗ್ಲೋ ಆಗಿರುತ್ತೆ. I hope ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. ಈ ವಿಡಿಯೋ ಇಷ್ಟ ಆಗಿದೆ ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ ಹಾಗೂ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ನೋಡಿದ ನಿಮ್ಮೆಲ್ಲರಿಗೂ ನನ್ನ ಪ್ರೀತಿಯ ಧನ್ಯವಾದಗಳು.